ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಬುಧವಾರ ಬೆಳಗ್ಗೆ ಹೊಸ್ಲು ಮುಂದೆ ರಂಗೋಲಿ ಹಾಕಿ ರಂಗೋಲಿಗೆಲ್ಲ ಒಂದು ಸ್ವಲ್ಪ ಲೈಟಾಗಿ ಕಲರನ್ನು ಫಿಲ್ ಮಾಡ್ತಾ ಇದ್ದೀನಿ. ಜನವರಿ ಇಪ್ಪತ್ತೆರಡು ಬುಧವಾರ ಬಂದಿತ್ತು. ಹಾಗಾಗಿ ಬುಧವಾರಕ್ಕೆ ಅಯೋಧ್ಯೆಯಲ್ಲಿ ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆ ಆಗಿ ಒಂದು ವರ್ಷ ಕಂಪ್ಲೀಟ್ ಆಯ್ತಲ್ವಾ? ಹಾಗಾಗಿ ಒಂದು ವರ್ಷದ ಆ್ಯನಿವರ್ಸರಿಗೆ ನಾನು ಹೊಸ್ಲು ಮುಂದೆ ಒಂದು ಸ್ವಲ್ಪ ಚೆನ್ನಾಗಿರೋ ರಂಗೋಲಿ ಹಾಕಿ ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ, ಆಮೇಲೆ ಇಲ್ಲಿ ರಾಮರ ದೇವಸ್ಥಾನ ಇದೆ, ರಾಮರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತಂದ್ಬಿಟ್ಟು ಇವಾಗ ಹೊಸ್ಲು ಮುಂದೆ ಒಂದು ಸ್ವಲ್ಪ ಚೆನ್ನಾಗಿರೋ ರಂಗೋಲಿಯನ್ನೇ ಹಾಕ್ತಾ ಇದ್ದೀನಿ. ಈಗ ರಂಗೋಲಿ ಎಲ್ಲ ಹಾಕಿದ್ದಾದ್ಮೇಲೆ ಮೊದಲಿಗೆ ತುಳಸಿ ಅಮ್ಮನ ಪೂಜೆ, ಹೊಸ್ಲು ಪೂಜೆ ಎಲ್ಲ ಮಾಡಿ ಆಮೇಲೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡೋದಲ್ವಾ? ಹಾಗಾಗಿ ಇವಾಗ ದೀಪಗಳೆಲ್ಲ ಬೆಳಗ್ತಾ ಇದ್ದೀನಿ. ಹಾಗೆ ನನಗೊಬ್ಬರು ಕಮೆಂಟ್ ಮಾಡಿದರು, ನೀವು ಡೈಲಿ ಹೊಸ್ಲು ಮುಂದೆ ದೀಪ ಹಚ್ತೀರಾ ಅಂತಂದ್ಬಿಟ್ಟು. ಹೌದು, ಇತ್ತೀಚೆಗೆ ನಾನು ಡೈಲಿ ಹೊಸ್ಲು ಮುಂದೆ ದೀಪ ಹಚ್ತಾ ಇದ್ದೀನಿ. ಯಾಕಂದರೆ ಶುಕ್ರವಾರ ಬಂದುಬಿಟ್ಟು ನಮ್ಮ ಮನೆ ದೇವ್ರ ವಾರ, ಇನ್ನು ಶನಿವಾರ ಬಂದುಬಿಟ್ಟು ನನ್ನ ಇಷ್ಟದ ದೇವ್ರ ವಾರ. ರಾಮರು ಅಂತಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಅವತ್ತು ಸಹ ಹೊಸ್ಲು ಮುಂದೆ ದೀಪ ಹಚ್ತೀನಿ. ಇನ್ನು ಸೋಮವಾರ ಬಂದುಬಿಟ್ಟು ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟವಾದ ವಾರ, ಶಿವಪ್ಪ ಅಂತಂದರೆ ಅವ್ರು ತುಂಬ ಇಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಸೋಮವಾರನೂ ಹಚ್ತೀನಿ. ಇನ್ನು ಮಂಗಳವಾರನೂ ಅಷ್ಟೇ, ಮಂಗಳವಾರ ಹಚ್ಚಲೇಬೇಕಲ್ವ, ಮಂಗಳವಾರನೂ ಹಚ್ತಾ ಇರ್ತೀನಿ. ಬೆಳಗ್ಗೆ ಟೈಮ್ ಏನಾದರೂ ಪೂಜೆ ಮಾಡಿದ್ದೀನಿ ಅಂತಂದರೆ ಅಲ್ಲಿ ಸೂರ್ಯ ದೇವರು ಸಹ ಕಾಣಿಸ್ತಾ ಇರ್ತಾರೆ. ಹಾಗಾಗಿ ಸೂರ್ಯ ದೇವ್ರಿಗೂ ಅಷ್ಟೇ ಕಡ್ಡಿಯಿಂದ ಬೆಳಗಿ ಮಂಗಳಾರತಿ ಮಾಡಿ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀನಿ. ಈ ಪೂಜೆಗಳ ವಿಚಾರದಲ್ಲಿ ನನಗೆ ಎಷ್ಟರ ಮಟ್ಟಿಗೆ ಗೊತ್ತೋ ಅಷ್ಟರ ಮಟ್ಟಿಗೆ ಪೂಜೆಗಳನ್ನು ಮಾಡ್ತಾ ಇರ್ತೀನಿ. ಹಾಗೆ ಗೊತ್ತಿರೋದನ್ನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಇನ್ನೂ ನಮ್ಮ ಅತ್ತೆಯವರು ಸಿಸ್ಟಮ್ ಆಗಿ ಹೇಳ್ತಾ ಇರ್ತಾರೆ. ಅದು ಯಾವ ರೀತಿಯಾಗಿ ಹೇಳ್ತಾ ಇರ್ತಾರೆ ಅಂದರೆ, ಇವಾಗ ಇಲ್ಲಿ ನಾನೊಂದು ಕಂಚಿ ಪ್ಲೇಟನ್ನು ಇಟ್ಕೊಂಡಿದ್ದೀನಲ್ವಾ, ಅದರಲ್ಲಿ ಬಂದು ಕರ್ಪೂರ, ಬೆಂಕಿ ಪೊಟ್ಣ, ಆಮೇಲೆ ಮಂಗಳಾರತಿ ಮಾಡೋದು, ಅಗರಬತ್ತಿಗಳು, ಈ ರೀತಿಯಾಗೆಲ್ಲ ಸಮ್ ಐಟಮ್ಸ್ ಎಲ್ಲ ಇಟ್ಕೊಂಡಿರ್ತೀನಿ ಪೂಜೆಗೆ ಸಂಬಂಧಪಟ್ಟಿರೋದೆಲ್ಲ. ಆದ್ರೂ ಇನ್ನೂ ಕೆಲವು ಹೇಳ್ಕೊಡ್ತಾ ಇರ್ತಾರೆ. ಅದು ಏನು ಅಂತಂದರೆ, ಆ ಚಿಕ್ಕದಾಗಿರುವ ತಾಮ್ರದ ಒಂದು ಗ್ಲಾಸಲ್ಲಿ ನೀರನ್ನು ತಗೊಂಡೋಗಮ್ಮ, ಹಂಗೆ ಅಕ್ಷತೆ ಕಾಳನ್ನು ಅಷ್ಟೇ ಪ್ಲೇಟಲ್ಲಿ ಇಟ್ಕೊಂಡಿರಬೇಕು. ತುಳಸಿ ಗಿಡಕ್ಕೆ ಮೊದಲು ನೀರನ್ನು ಹಾಕ್ಬಿಟ್ಟು ಆಮೇಲೆ, ಅಂದರೆ ತಾಮ್ರದ ಗ್ಲಾಸಲ್ಲಿ ನೀರನ್ನು ತಗೊಂಡೋಗಿರ್ತೀವಲ್ವ, ಆ ಒಂದು ಗ್ಲಾಸಿಂದನೇ ನೀರನ್ನು ಹಾಕ್ಬಿಟ್ಟು ಆಮೇಲೆ ಅಕ್ಷತೆ ಕಾಳನ್ನು ಕೈಯಲ್ಲಿ ಇಟ್ಕೊಂಡು ಹೂವನ್ನು ಕೈಯಲ್ಲಿ ಇಟ್ಕೊಂಡು ಆಮೇಲೆ ಪೂಜೆಯನ್ನು ಮಾಡಿ, ಅಂದರೆ ಅಕ್ಷತೆ ಕಾಳನ್ನು ಇಟ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಆದರೆ ನಾನು ಬರೀ ಒಂದು ಹೂವನ ಮಾತ್ರ ಇಟ್ಕೊಂಡು ಪೂಜೆಯನ್ನು ಮಾಡ್ತಾ ಇರ್ತೀನಿ, ಅಕ್ಷತೆ ಕಾಳನ್ನು ಇಟ್ಕೊಂಡಿಲ್ಲ. ಇಟ್ಕೊಳ್ಬೇಕು, ಎಷ್ಟೊಂದೆಲ್ಲ ಫಾಲೋ ಮಾಡೋದು ಹೋಗಮ್ಮ ಅಂತಂದ್ಬಿಟ್ಟು ನಾನೇ ಹೇಳ್ತಾ ಇರ್ತೀನಿ. ಈ ರೀತಿಯಾಗಿ ಮಾಡಬೇಕು ಅಂತ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. ಹ್ಞೂ ಸರಿ ನಮ್ಮ ಮಾಡ್ತೀನಿ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ.
ಮಾಡಬೇಕು, ಅದನ್ನು ಮಾಡಿದ್ರೆ ಒಳ್ಳೆಯದೇ ಅಲ್ವಾ. ದೊಡ್ಡೋರು ಹಿರಿಯರು ಏನಾದರೂ ಒಂದು ಹೇಳ್ತಾರೆ ಅಂತಂದರೆ ಅದು ನಮ್ಮ ಒಳ್ಳೇದಕ್ಕೆ ಅಲ್ವಾ, ಮಾಡಬೇಕು, ಅದನ್ನು ಫಾಲೋ ಮಾಡ್ತೀನಿ. ಅದರಿಂದ ಒಂದು ಸೈಂಟಿಫಿಕ್ ಕಾರಣನೂ ಇದೆ. ಇವಾಗ ನಾವು ಒಂದು ಚಿಕ್ಕದಾಗಿರುವ ತಾಮ್ರದ ಗ್ಲಾಸಲ್ಲಿ ನೀರನ್ನು ತೊಗೊಂಡೋಗಿ ತುಳಸಿ ಗಿಡಕ್ಕೆ ಹಾಕ್ಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾ ಇರ್ತಾರಲ್ವಾ. ಆ್ಯಕ್ಚುಲಿ ಡೈಲಿ ತುಳಸಿ ಗಿಡಕ್ಕೆ ಅಷ್ಟೇ ನೀರನ್ನು ಹಾಕ್ಬೇಕಂತೆ, ಜಾಸ್ತಿ ನೀರನ್ನು ಹಾಕ್ಲೇಬಾರ್ದಂತೆ. ಜಾಸ್ತಿ ನೀರು ಹಾಕಿದ್ರೆ ತುಳಸಿ ಗಿಡ ಅನ್ನೋದು ಬೆಳೆಯೋದಿಲ್ವಂತೆ, ಮತ್ತು ಎಲೆಗಳೆಲ್ಲ ಉದುರೋಗ್ತಾ ಇರುತ್ತಂತೆ. ಆದಷ್ಟು ಕಡಿಮೆ ನೀರನ್ನು ಹಾಕ್ತಾ ಇರಬೇಕಂತೆ ತುಳಸಿ ಗಿಡಕ್ಕೆ. ಒಂದು ಪುಟ್ಟದಾಗಿರೋ ಗ್ಲಾಸಲ್ಲೇ ನೀರನ್ನು ತೊಗೊಂಡೋಗಿ ಹಾಕ್ತಾ ಇರಬೇಕಂತೆ. ಹಾಗಾಗಿ ಹೇಳಿರ್ತಾರೇನೋ ಅಂತಂದ್ಬಿಟ್ಟು ನಾನು ತಿಳ್ಕೊಳ್ತಾ ಇರ್ತೀನಿ. ಅದಾದಮೇಲೆ ಅಕ್ಷತೆ ಕಾಳನ್ನು ಅಷ್ಟೇ, ನಾವು ಪೂಜೆ ಎಲ್ಲ ಮಾಡಿ ಅಲ್ಲಿ ನಾವೆಲ್ಲಿ ಪೂಜೆ ಮಾಡಿರ್ತೀವೋ ಅಲ್ಲಿ ಅಕ್ಷತೆ ಕಾಳನ್ನು ಹಾಕಿದ್ರೆ ಈ ಇರುವೆಗಳು ಇವೆಲ್ಲ ಬಂದು ತಿನ್ಕೊಂಡು ಹೋಗುತ್ತೆ, ಅದು ಒಂದು ಒಳ್ಳೆ ಕೆಲಸ ಅಲ್ವಾ ಅಂತಂದ್ಬಿಟ್ಟು ಈ ರೀತಿಯಾಗಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನಂದು ತುಳಸಿ ಅಮ್ಮನ ಪೂಜೆ ಮತ್ತು ಹೊಸ್ಲು ಪೂಜೆ ಎಲ್ಲ ಮಾಡಿದ್ದಾಯಿತು. ಇಲ್ಲಿ ದೇವ್ರ ಮನೆಯಲ್ಲಿ ನನ್ನ ಹಸ್ಬೆಂಡು ದೀಪ ಹಚ್ಚಿ ಪೂಜೆ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ಅಡುಗೆ ಎಣ್ಣೆಗಿಂತ ಈ ದೀಪದ ಎಣ್ಣೆನೇ ಜಾಸ್ತಿ ಖಾಲಿ ಆಗ್ತಾ ಇರುತ್ತೆ. ದೀಪಗಳಿಗೆ ನಾವು ಜಾಸ್ತಿ ಎಣ್ಣೆಯನ್ನು ಹಾಕ್ತಾ ಇರ್ತೀವಿ. ತಿಂಗಳಿಗೆ ಏನಿಲ್ಲ ಅಂತಂದರೂ ಒಂದು ಎರಡು ಕೆ ಜಿಯಿಂದ ಮೂರು ಕೆ ಜಿ ದೀಪದ ಎಣ್ಣೆನೇ ಖಾಲಿ ಆಗ್ತಾ ಇರುತ್ತೆ. ಇನ್ನು ಅಡುಗೆ ಎಣ್ಣೆ ಬಂದ್ಬಿಟ್ಟು ಒಂದು ಕೆ ಜಿ ಒಂದೂವರೆ ಕೆ ಜಿ ಅಷ್ಟೇ ಖಾಲಿ ಆಗೋದು. ಈ ಎಣ್ಣೆನೇ ಜಾಸ್ತಿ ಖರ್ಚಾಗ್ತಾ ಇರುತ್ತೆ. ನೆಕ್ಸ್ಟ್ ಈಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ರಾಮರಕ್ಷಾ ಸ್ತೋತ್ರ ಬುಕ್ಕಿಗೆ ನಾನು ಗಂಧ ಕುಂಕುಮ ಇಟ್ಟು ಹೂಗಳೆಲ್ಲ ಇಟ್ಬಿಟ್ಟು ಮತ್ತೆ ತುಳಸಿನ ಇಟ್ಟೇ ಇಡ್ತೀನಿ ಇತ್ತೀಚೆಗೆ. ಇಷ್ಟು ದಿನ ಒಬ್ಬ ರಾಮರ ಭಕ್ತಳಾಗಿ ಇಷ್ಟೇನ ನಾನು ರಾಮರ ಬಗ್ಗೆ ತಿಳ್ಕೊಂಡಿರೋದು ಅಂತ ಅನಿಸ್ಬಿಡ್ತು. ಹದಿನೇಳು ವರ್ಷದಿಂದ ರಾಮಕೋಟಿಯನ್ನು ಬರಿತಾ ಬಂದಿದ್ದೀನಿ, ಈ ಒಂದು ವಿಷಯಗಳು ನನಗೆ ಗೊತ್ತೇ ಇಲ್ವಲ್ಲ ಅಂತ ಅನಿಸ್ಬಿಡ್ತು ಒಂದು ತಿಂಗಳ ಹಿಂದೆ ತಿಳ್ಕೊಂಡಾಗ. ಅದು ಏನು ಅಂತ ಅಂದ್ಬಿಟ್ಟು ಮುಂದೆ ಹೇಳ್ತೀನಿ. ಇವಾಗ ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಇನ್ನು ದೇವಸ್ಥಾನ ಬಾಗಿಲಾಕ್ಬಿಡ್ತಾರೆ ಹನ್ನೊಂದು ಗಂಟೆಗೆ ಅಂತಂದ್ಬಿಟ್ಟು ಇವಾಗ ಒಂದು ಹತ್ತೂವರೆ ಆಗಿತ್ತು. ಆವಾಗ ಕೋದಂಡರಾಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಈಗ ಮನೆಗೆ ಬಂದು ರಾಮಕೋಟಿಯನ್ನು ಬರೆದು ಬಿಡೋಣ ಅಂತಂದ್ಬಿಟ್ಟು ಇವಾಗ ರಾಮಕೋಟಿ ಬರೆಯೋದಕ್ಕೆ ಮತ್ತು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಟಿಫನ್ ಇಟ್ಕೊಟ್ಬಿಟ್ಟೆ, ಇನ್ನು ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಈ ರಾಮಕೋಟಿ ಬರೆದು ಆಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾದಮೇಲೆ ಆಮೇಲೆ ನಾನು ಟಿಫನ್ ತಿನ್ಕೊಳ್ಳೋಣ ಅಂತಂದ್ಬಿಟ್ಟು ಮೊದಲಿಗೆ ಈ ಕೆಲಸವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನು ರಾಮರ ಭಕ್ತಳಾಗಿ ರಾಮರ ಬಗ್ಗೆ ಇಷ್ಟೇನ ತಿಳ್ಕೊಂಡಿರೋದು ಅಂತಂದ್ಬಿಟ್ಟು ಹೇಳಿದ್ನಲ್ವಾ, ಆ ವಿಷಯ ಏನು ಅಂತಂದರೆ ಸುಮಾರು ಒಂದು ತಿಂಗಳ ಹಿಂದೆ ಶ್ರೀ ಸತ್ಯನಾರಾಯಣ ವ್ರತಕಥಾ ಅಂತಂದ್ಬಿಟ್ಟು ಒಂದು ಮೂವಿ ನೋಡ್ತಾ ಇದ್ದೆ. ಆ ಮೂವಿಯಲ್ಲಿ ನಾರದ ಮುನಿಗಳು ಶ್ರೀಮನ್ ನಾರಾಯಣರ ಹತ್ರ ಬಂದು ಹೇಳ್ತಾ ಇರ್ತಾರೆ, ನಿಮ್ಮ ವ್ರತಕಥೆಯ ಪ್ರಾಮುಖ್ಯತೆಯನ್ನು ಭೂಮಿ ಮೇಲೆ ಎಲ್ಲ ಜನರಿಗೂ ತಿಳಿಸ್ಕೊಡ್ಬೇಕು, ಎಲ್ಲರ ಕೈಯಲ್ಲೂ ನಿಮ್ಮ ವ್ರತವನ್ನು ಮಾಡಿಸ್ಬೇಕು ಅಂತಂದ್ಬಿಟ್ಟು ಅನ್ಕೊಂಡಿದ್ದೀವಿ ಅಂತಂದ್ಬಿಟ್ಟು ಆ ಶ್ರೀಮನ್ ನಾರಾಯಣರಿಗೆ ನಾರದ ಮುನಿಗಳು ಹೇಳ್ತಾ ಇರ್ತಾರೆ. ಅವಾಗ ಶ್ರೀಮನ್ ನಾರಾಯಣರು ಹೇಳ್ತಾರೆ, ಈ ಕಥೆಯನ್ನು ಮುಂದಕ್ಕೆ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ರಾಮಕೋಟಿ ಬರೆಯೋದಕ್ಕಿಂತ ಮುಂಚೆ ಇಲ್ಲಿ ನೋಡ್ತಾ ಇರ್ಬೋದು, ರಾಮರ ಸಂಬಂಧಪಟ್ಟಿರುವಂಥ ಏನೇ ಒಂದು ಏನಂತಾರೆ ಶುಭ ಸುದ್ದಿಗಳು, ಒಂದು ಬೆಳವಣಿಗೆ ಅಂತ ಆದರೆ ಅದನ್ನು ನಾನು ಬುಕ್ಕಲ್ಲಿ ಮೆನ್ಷನ್ ಮಾಡಿ ಇಟ್ಕೊಳ್ತೀನಿ ಒಂದು ನೆನಪಿಗೋಸ್ಕರ. ಮೊದಲಿಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಭೂಮಿ ಪೂಜೆ ಆಗಿರ್ಬೋದು, ಅದಾದಮೇಲೆ ರಾಮರ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ಬೋದು, ಹಾಗೆ ಆ ಪ್ರಾಣ ಪ್ರತಿಷ್ಠಾಪನೆ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗಿರ್ಬೋದು. ಇದನ್ನೆಲ್ಲ ನಾನು ಬರೆದು ಇಟ್ಕೊಳ್ತಾ ಇದ್ದೀನಿ ನನ್ನ ನೆನಪಿಗೋಸ್ಕರ. ಅಷ್ಟು ಈಸಿಯಾಗಿ ಇದನ್ನೆಲ್ಲ ನಾನು ಮರೆಯೋಳಲ್ಲ. ರಾಮ ಮಂದಿರ ಭೂಮಿ ಪೂಜೆ ಆಗಿರ್ಬೋದು, ಮತ್ತು ರಾಮರ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ಬೋದು, ಇದನ್ನೆಲ್ಲ ನಾನು ತುಂಬ ನೆನಪಿಟ್ಕೊಂಡಿರ್ತೀನಿ. ನೆಕ್ಸ್ಟ್ ಈಗ ಇಲ್ಲಿ ತುಳಸಮ್ಮನ ಗಿಡದ ಮುಂದೆ ದೀಪ ಹಚ್ಚಿ ಇಟ್ಟರೆ ಅದು ಗಾಳಿಗೆ ಆರೋಗ್ಬಿಡ್ತಾ ಇತ್ತು. ಈ ದೀಪದ ಮೇಲೆ ನಾನೊಂದು ಗಾಜಿಂದು ಇಡ್ತಾ ಇದ್ದೆ, ಅದು ಕ್ರ್ಯಾಕ್ ಬಿಟ್ಬಿಟ್ಟು ಒಡೆದೋದಂಗೆ ಆಗ್ಬಿಟ್ಟಿತ್ತು. ಅದನ್ನ ಯೂಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಇನ್ನು ಹೊಸದೇ ತಗೊಳ್ಬೇಕಾಗಿತ್ತು. ಇನ್ನು ದೀಪಗಳೆಲ್ಲ ಅಂದರೆ ಲಾಸ್ಟ್ ಟೈಮು ತಗೊಂಡಿದ್ದೆ, ದೀಪ ಹಂಗೆ ಉಳ್ಕೊಂಡಿದೆ, ಗಾಜು ಒಡೆದೋಗಿತ್ತು. ಮತ್ತು ಈ ದೀಪ ಸೆಕೆಂಡ್ ತಗೊಂಡೆ, ಗಾಜು ಒಡೆದೋಗಿದೆ, ದೀಪ ಮಾತ್ರ ಉಳ್ಕೊಳ್ತಾ ಇದೆ. ಪ್ರತಿ ಸಲ ತಗೊಂಡಾಗೂ ಗಾಜು ಒಡೆದೋಗುತ್ತೆ, ದೀಪಗಳು ಉಳ್ಕೊಳ್ತಾ ಇದೆ. ಎಷ್ಟು ಅಂತ ತಗೊಳ್ಳೋದು ಅಂತಂದ್ಬಿಟ್ಟು ಹಾಗೆ ಯೋಚನೆ ಮಾಡ್ತಾ ಇದ್ದೆ, ಏನಪ್ಪ ಮಾಡೋದು ಅಂತಂದ್ಬಿಟ್ಟು. ಆವಾಗ ನನ್ನ ಹಸ್ಬೆಂಡ್ ಈ ಐಡಿಯಾ ಮಾಡಿದ್ರು. ನಮ್ಮ ಮನೆ ಇಂಟೀರಿಯರ್ ಕೆಲಸಗಳನ್ನು ಮಾಡಿಸ್ತಾ ಇರಬೇಕಾದ್ರೆ ಕಿಚನ್ ಡೋರುಗಳಿಗೆ ಗ್ಲಾಸನ್ನು ಹಾಕಬೇಕಾಗಿತ್ತು. ಆವಾಗ ಒಂದು ಮೂರು ಗ್ಲಾಸಷ್ಟು ಎಕ್ಸ್ಟ್ರಾ ಇತ್ತು, ಅದನ್ನು ಹಾಗೆ ಇಟ್ಟಿದ್ವಿ. ನಮ್ಮ ಇಂಟೀರಿಯರ್ ಅಣ್ಣಗೆ ಹೇಳಿದ್ವಿ, ತೊಗೊಂಡು ಹೋಗ್ತೀರಾ ಅಣ್ಣ ಅಂತಂದ್ಬಿಟ್ಟು. ಹ್ಞೂ ತೊಗೊಂಡು ಹೋಗ್ತೀನಮ್ಮ ಅಂತ ಹೇಳಿದರು. ಅದಕ್ಕೆ ನಾನು ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬಾಲ್ಕನಿಯಲ್ಲಿ ಹಾಗೆ ಒಂದು ಸೈಡಲ್ಲಿ ಇಟ್ಟಿದ್ದೆ. ಆಮೇಲೆ ಸುಮಾರು ದಿನ ಒಂದು ಆರೇಳು ತಿಂಗಳಾದಮೇಲೆ ಮತ್ತೆ ಕಾಲ್ ಮಾಡಿ ಕೇಳಿದ್ವಿ, ಅಣ್ಣ ಇಲ್ಲೇ ಬಿಟ್ಟಿದ್ದೀರಾ ಗ್ಲಾಸುಗಳನ್ನ ತೊಗೊಂಡೋಗಿ ಅಂತ ಹೇಳಿದ್ದಕ್ಕೆ, ನಿಮ್ಗೇನಕ್ಕಾದರೂ ಬೇಕಾಗಿದ್ದರೆ ಯೂಸ್ ಮಾಡ್ಕೊಂಬಿಡಿ ಅಮ್ಮ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ನಾವು ಹಂಗೆ ಇಟ್ಕೊಂಡಿದ್ವಿ. ಇವಾಗ ಈ ಕೆಲ್ಸಕ್ಕೆ ಅದು ಯೂಸ್ ಆಯಿತು. ಈಗ ಆರಾಮಾಗಿ ತುಳಸಮ್ಮನ ಗಿಡದ ಮುಂದೆ ದೀಪ ಹಚ್ಚಿ ಇಟ್ಟರೆ ದೀಪ ಆರಾಮಾಗಿ ಉರಿತಾ ಇದೆ. ಇನ್ನು ಬೇರೆ ಒಂದು ದೀಪದ ಸೆಟ್ಟನ್ನು ತಗೊಳ್ಳೋ ಅವಶ್ಯಕತೆ ನನಗಿಲ್ಲ ಅಂತ ಅನಿಸ್ತು. ನೆಕ್ಸ್ಟ್ ಈಗ ರಾಮಕೋಟಿ ಎಲ್ಲ ಬರೆದು ಪದ್ಮಾವತಿ ಅಮ್ಮನವರ ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾದಮೇಲೆ ಟಿಫನ್ ತಿಂದು ಹಾಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಇನ್ನು ಹಂಗೆ ಮಧ್ಯಾಹ್ನ ಅಡುಗೆಗೂ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ರೈಸ್ ಇತ್ತು, ಇನ್ನು ಸಾಂಬಾರು ಮಾಡೋದೊಂದು ಬಾಕಿ ಇತ್ತು. ಮೊಳಕೆ ಹೆಸ್ರು ಕಾಳಿತ್ತು, ಮೊಳಕೆ ಹೆಸ್ರು ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಈ ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ಆ ಕಥೆಯನ್ನು ಕಂಟಿನ್ಯೂ ಮಾಡ್ತೀನಿ. ನಾರದ ಮುನಿಗಳು ಶ್ರೀಮನ್ ನಾರಾಯಣರ ಹತ್ರ ಹೋಗಿ ಹೇಳ್ತಾರಲ್ವ, ನಿಮ್ಮ ವ್ರತಕಥೆಯ ಪ್ರಾಮುಖ್ಯತೆಯನ್ನು ಭೂಮಿ ಮೇಲೆ ಸಾರಬೇಕು ಅಂತಂದ್ಬಿಟ್ಟು. ಆವಾಗ ಶ್ರೀಮನ್ ನಾರಾಯಣರು ಹೇಳ್ತಾರೆ, ಆಗಿದ್ರೆ ನಾನು ಮತ್ತೆ ಭೂಮಿ ಮೇಲೆ ರಾಮರ ಅವತಾರ ಎತ್ತಬೇಕಾ, ಮತ್ತೆ ನಾನು ಆ ಒಂದು ಅವತಾರದಲ್ಲಿ ರಾಮರ ಹಾಗೆ ನನಗೆ ನಾನೇ ಕೆಲವೊಂದಿಷ್ಟು ಕಟ್ಟುಪಾಡುಗಳನ್ನು ಇಟ್ಕೊಂಡು ಜೀವನ ಮಾಡಬೇಕಾ, ಪ್ರಪಂಚಕ್ಕೆ ಆ ಒಂದು ಪ್ರಾಮುಖ್ಯತೆಗಳನ್ನೆಲ್ಲ ಹೇಳಬೇಕಾ ಅಂತಂದ್ಬಿಟ್ಟು ಹೇಳ್ತಾರೆ. ಆವಾಗ ನಾರದ ಮುನಿಗಳು ಹೇಳ್ತಾರೆ, ಇಲ್ಲ ಇಲ್ಲ ಸ್ವಾಮಿ, ನಾವೇ ನಿಮ್ಮ ವ್ರತಕಥೆಯ ಪ್ರಾಮುಖ್ಯತೆಯನ್ನು ಸಾರ್ತೀವಿ, ಆದರೆ ನಿಮ್ಮ ಅಪ್ಪಣೆ ಅನ್ನೋದು ನಮಗೆ ಬೇಕು, ನಿಮ್ಮ ಪಾಲುಗಾರಿಕೆಯೂ ಬೇಕು ಅಂತಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಶ್ರೀಮನ್ನಾರಾಯಣರು ಅಪ್ಪಣೆ ಕೊಡ್ತಾರೆ. ಆಮೇಲೆ ನಾನು ಸತ್ಯನಾರಾಯಣ ವ್ರತಕಥೆಯ ಮೂವಿ ಎಲ್ಲ ನೋಡಿ ಅದರ ಒಂದು ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಂಡು ಆಮೇಲೆ ನನ್ನ ಹಸ್ಬೆಂಡ್ನ ಕೇಳಿದೆ, ನಾರಾಯಣರೇ ರಾಮ್ರ ಅಂತಂದ್ಬಿಟ್ಟು ಕೇಳಿದೆ. ಅದಕ್ಕೆ ನನ್ನ ಹಸ್ಬೆಂಡು ನಕ್ಕಿದ್ರು, ಯಾಕೆ ನಗೀತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಇಷ್ಟು ದಿನ ನೀನು ರಾಮರ ಬಗ್ಗೆ ಇಷ್ಟೇನ ತಿಳ್ಕೊಂಡಿರೋದು ಅಂತ ಹೇಳಿದ್ರು. ಹೌದು, ನಾನು ರಾಮಾಯಣ ಫುಲ್ಲು ತಿಳ್ಕೊಂಡಿದ್ದೀನಿ, ಆದರೆ ಶ್ರೀಮನ್ ನಾರಾಯಣರೇ ರಾಮರು ಅಂತಂದ್ಬಿಟ್ಟು ನನಗೆ ಗೊತ್ತಿಲ್ಲ ಅಂತಂದ್ಬಿಟ್ಟು ಹೇಳ್ದೆ. ಅದಕ್ಕೆ ಅವರು ಬೈದರು, ಮೊದಲು ವಿಷ್ಣುವಿನ ದಶಾವತಾರದ ಬಗ್ಗೆ ತಿಳ್ಕೊ ಅಂತ ಹೇಳಿದ್ರು. ಯಾಕೆ ನೀವು ಈ ಥರ ನಗೀತಾ ಇದ್ದೀರಾ, ಗೊತ್ತಿಲ್ದಿರೋ ವಿಷಯಗಳನ್ನು ಗೊತ್ತಿಲ್ಲ ಅಂತಂದ್ಬಿಟ್ಟು ಹೇಳಿ ಕೇಳಿ ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ ಅಂತಂದ್ಬಿಟ್ಟು ಹೇಳ್ದೆ. ಅದಕ್ಕೆ ಅವರು ಸರಿ ಆಯಿತು, ನಿನಗೆ ಗೊತ್ತಿಲ್ಲ ತಾನೇ, ಇವಾಗ ತಿಳ್ಕೊ, ವಿಷ್ಣುವಿನ ದಶಾವತಾರವನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಓದಿ ತಿಳ್ಕೊ ಅಂತಂದ್ಬಿಟ್ಟು ಹೇಳಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ನಾನು ಆಮೇಲೆ ಗೂಗಲಲ್ಲಿ ವಿಷ್ಣುವಿನ ದಶಾವತಾರಗಳ ಬಗ್ಗೆ ಓದಿ ತಿಳ್ಕೊಂಡೆ. ಆವಾಗ ಅನ್ನಿಸ್ತು, ಓಹೋ ವಿಷ್ಣುವೇ ರಾಮ್ರ, ನಾನು ಇಷ್ಟು ದಿನ ವಿಷ್ಣುಗೂ ಸಹ ಪೂಜೆ ಮಾಡ್ತಾಯಿದ್ನ, ಅಂದರೆ ವಿಷ್ಣು ಪೂಜೆನೇ ನಾನು ಮಾಡ್ತಾಯಿದ್ನ, ವಿಷ್ಣು ಭಕ್ತಳೇನಾ ನಾನು ಅಂತಂದ್ಬಿಟ್ಟು ಆವಾಗ ತಿಳ್ಕೊಂಡೆ. ಆವಾಗ ಮೊದಲನೇ ಅವತಾರ ಬಂದ್ಬಿಟ್ಟು ಮತ್ಸ್ಯಾವತಾರ, ಎರಡನೇ ಅವತಾರ ಕೂರ್ಮಾವತಾರ, ಮೂರನೇ ಅವತಾರ ವರಹ ಅವತಾರ, ನಾಲ್ಕನೇ ಅವತಾರ ನರಸಿಂಹ ಅವತಾರ, ಐದನೇ ಅವತಾರ ವಾಮನ ಅವತಾರ, ಆರನೇ ಅವತಾರ ಪರಶುರಾಮನ ಅವತಾರ, ಏಳನೇ ಅವತಾರ ರಾಮನ ಅವತಾರ, ಎಂಟನೇ ಅವತಾರ ಕೃಷ್ಣನ ಅವತಾರ, ಒಂಬತ್ತನೇ ಅವತಾರ ಬುದ್ಧನ ಅವತಾರ, ಹತ್ತನೇ ಅವತಾರ ಕಲ್ಕಿ ಅವತಾರ. ಇದಿಷ್ಟು ವಿಷ್ಣುವಿನ ದಶಾವತಾರಗಳು. ಈ ಹತ್ತು ಅವತಾರಗಳನ್ನು ನಾನು ಡೀಟೇಲಾಗಿ ಓದಿ ತಿಳ್ಕೊಂಡೆ, ಅವರು ಏನಕ್ಕೋಸ್ಕರ ಇಷ್ಟು ಅವತಾರಗಳನ್ನು ಎತ್ತಿದ್ರು ಅಂತಂದ್ಬಿಟ್ಟು. ಇನ್ನು ರಾಮರು ಬಂದ್ಬಿಟ್ಟು ಶ್ರೀಮನ್ನಾರಾಯಣರು, ಇನ್ನು ಸೀತಾಮಾತೆ ಬಂದ್ಬಿಟ್ಟು ಲಕ್ಷ್ಮೀದೇವಿ. ಇವಾಗ ನನಗೆ ಅರ್ಥ ಆಯಿತು ಅಂತಂದ್ಬಿಟ್ಟು ಅನ್ನಿಸ್ತು. ಅಂದರೆ ರಾಮಾಯಣದ ಫುಲ್ಲು ನಾನು ಡೀಟೇಲಾಗಿ ತಿಳ್ಕೊಂಡಿದ್ದೀನಿ ಫಸ್ಟಿಂದ ಎಂಡಿಂಗ್ವರೆಗೂ. ಆದರೆ ವಿಷ್ಣುವಿನ ದಶಾವತಾರವನ್ನು ತಿಳ್ಕೊಳ್ಳೋ ಪ್ರಯತ್ನನೇ ಮಾಡಲಿಲ್ಲ. ಇಷ್ಟು ದಿನಕ್ಕೆ ನನಗೆ ಇದು ಅರ್ಥ ಆಯಿತು ಅಂತ ಅನ್ನಿಸ್ತು. ಅವಾಗ ಇಷ್ಟೆಲ್ಲ ವಿಷಯಗಳನ್ನು ತಿಳ್ಕೊಂಡಿದ್ದಾದಮೇಲೆ ನಮ್ಮ ಹಿರಿಯರು ಹೇಳ್ತಾ ಇರ್ತಾರಲ್ವಾ, ವಿಷ್ಣುವಿನ ಪೂಜೆಗೆ ತುಳಸಿ ದಳ ಶ್ರೇಷ್ಠ, ಶಿವನ ಪೂಜೆಗೆ ಬಿಲ್ವಪತ್ರ ಶ್ರೇಷ್ಠ ಅಂತ ಹೇಳ್ತಾ ಇರ್ತಾರಲ್ವ. ಆವತ್ತಿಂದ ನಾನು ರಾಮರಿಗೆ ತುಳಸಿ ದಳಗಳನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಆಮೇಲೆ ವೈಕುಂಠ ಏಕಾದಶಿ ದಿನವೂ ಅಷ್ಟೇ ವಿಷ್ಣುವಿನ ದಶಾವತಾರಗಳಲ್ಲಿ ರಾಮನ ಅವತಾರನೂ ಸಹ ಒಂದಲ್ವಾ ಅಂತಂದ್ಬಿಟ್ಟು ಅವತ್ತಿನ ದಿನ ರಾಮರ ದೇವಸ್ಥಾನಕ್ಕೆ ಹೋಗಿದ್ದು. ನೆಕ್ಸ್ಟ್ ಈಗ ನೈಟ್ ಅಡುಗೆ ಮಾಡಿ ಇವಾಗ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಟ್ಟು ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ರಾಮರ ಬಗ್ಗೆ ಯಾವ ರೀತಿಯಾಗಿ ತಿಳ್ಕೊಂಡಿದ್ದೆ ಅಂತಂದರೆ, ಇವಾಗ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು ಮತ್ತು ಸಾಯಿಬಾಬಾ ಆಗಿರ್ಬೋದು, ಇವರೆಲ್ಲ ಲೋಕ ಕಲ್ಯಾಣಕ್ಕಾಗಿ ಜನ್ಮವನ್ನು ತಾಳಿದ್ದಾರೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವ. ಒಂದು ಒಳ್ಳೆ ಉದ್ದೇಶಕ್ಕಾಗಿ, ಜನರಿಗೆ ಒಂದು ಮಾರ್ಗದರ್ಶನ ಕೊಡೋದಕ್ಕೋಸ್ಕರ ಅವರು ಜನ್ಮವನ್ನು ತಾಳಿದ್ದಾರೆ, ಲೋಕ ಉದ್ಧಾರಕ್ಕಾಗಿ ಅವ್ರ ಜನ್ಮ ಇರೋದು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವ. ಅದೇ ರೀತಿಯಾಗಿಯೇ ನಾನು ರಾಮರು ಸಹ ಲೋಕ ಉದ್ಧಾರಕ್ಕಾಗಿಯೇ ಅವ್ರ ಜನ್ಮ ಇರೋದು ಅಂತಂದ್ಬಿಟ್ಟು ಅರ್ಥ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ವಿಷ್ಣುವಿನ ದಶಾವತಾರದಲ್ಲಿ ರಾಮನ ಅವತಾರನೂ ಒಂದು, ರಾಮರೇ ವಿಷ್ಣು ಅಂತಂದ್ಬಿಟ್ಟು ನನಗೆ ಗೊತ್ತೇ ಇರಲಿಲ್ಲ. ಈಗ ಗೊತ್ತಿರೋರು ಕೆಲವರು ನನಗೆ ಕಮೆಂಟ್ ಮಾಡ್ಬೋದೇನೋ, ಇಷ್ಟೇನಾ ಮಂಜು ರಾಮರ ಬಗ್ಗೆ ನೀನು ತಿಳ್ಕೊಂಡಿರೋದು ಅಂತಂದ್ಬಿಟ್ಟು. ಹೌದು, ನನಗೆ ಇಷ್ಟೇ ಗೊತ್ತಿದ್ದು, ಇವಾಗ ನಾನು ಕೇಳಿ ತಿಳ್ಕೊಂಡಿದ್ದೀನಿ. ಗೊತ್ತಿಲ್ದಿರೋ ವಿಷಯದ ಬಗ್ಗೆ ನನಗೆ ಗೊತ್ತಿಲ್ಲ ಅಂತಂದ್ಬಿಟ್ಟು ಹೇಳಿ ಅವರನ್ನು ಕೇಳಿ ತಿಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ವಲ್ಲ. ಹಾಗಾಗಿ ನನಗೇನಾದರೂ ಯಾವುದಾದ್ರೂ ವಿಷಯದ ಬಗ್ಗೆ ಗೊತ್ತಿಲ್ಲ ಅಂತಂದರೆ ನನಗೆ ಗೊತ್ತಿಲ್ಲ ಅಂತಲೇ ಹೇಳ್ಬಿಡ್ತೀನಿ. ಆಮೇಲೆ ನಾನು ಆ ವಿಷಯದ ಬಗ್ಗೆ ಕೇಳಿ ತಿಳ್ಕೊಂಡು ಆಮೇಲೆ ನಾನು ಅದ್ರ ಬಗ್ಗೆ ಸರ್ಚ್ ಮಾಡಿ ಸುಮಾರಷ್ಟು ವಿಷಯಗಳನ್ನು ತಿಳ್ಕೊಂಡು ಹೋಗ್ತಾ ಇರ್ತೀನಿ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮ್ಮ ಜೀವನ ಪರ್ಯಂತ ಪ್ರತಿನಿತ್ಯ ನಾವು ಕಲಿಯುವಂಥದ್ದು ಒಂದಲ್ಲ ಒಂದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರ ವ್ಯಕ್ತಿಗಳ ಹತ್ರನೂ ನಾವು ಕಲಿಯುವಂಥದ್ದು ಸಾಕಷ್ಟು ಇರುತ್ತೆ. ನನಗೆ ಗೊತ್ತಿರೋದು ನಿಮಗೆ ಗೊತ್ತಿರೋದಿಲ್ಲ, ನಿಮಗೆ ಗೊತ್ತಿರೋದು ನನಗೆ ಗೊತ್ತಿರೋದಿಲ್ಲ, ಈ ರೀತಿಯಾಗಿ ಸಾಕಷ್ಟು ವಿಷಯಗಳಿರುತ್ತೆ. ಹಾಗಾಗಿ ನಾನು ನನಗೆ ಗೊತ್ತಿಲ್ಲದಿರೋ ವಿಷಯದ ಬಗ್ಗೆ ಏನಾದರೂ ಯಾರಾದರೂ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತಂದ್ಬಿಟ್ಟು ಕೇಳಿ ತಿಳ್ಕೊಂಡು ಅದ್ರ ಬಗ್ಗೆ ಸಾಕಷ್ಟು ಜ್ಞಾನವನ್ನು ಬೆಳೆಸ್ಕೊತಾ ಇರ್ತೀನಿ. ಯಾಕಂದರೆ ಯಾರಾದರೂ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಮ್ಮನ್ನು ಕೇಳಿದಾಗ ನಮ್ಗೆ ಗೊತ್ತಿದೆ ಅಂತ ಹೇಳಿಬಿಟ್ರೆ ಅದ್ರ ಬಗ್ಗೆ ಅವರು ನಮಗೆ ಮತ್ತೆ ಏನೂ ಹೇಳೋದಿಲ್ಲ, ನಾವು ಅಷ್ಟೇ ತಿಳ್ಕೊಳ್ಳೋ ಪ್ರಯತ್ನ ಮಾಡೋದೇ ಇಲ್ಲ. ಅದೇ ನಾವು ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತಂದ್ಬಿಟ್ಟು ಹೇಳಿದ್ರೆ ಅವ್ರು ನಮಗೆ ಆ ವಿಷಯದ ಬಗ್ಗೆ ಹೇಳ್ತಾರೆ. ಆಮೇಲೆ ನಾವು ಅದ್ರ ಬಗ್ಗೆ ಕ್ಯೂರಿಯಾಸಿಟಿ ಬಂದು ಇನ್ನಷ್ಟು ವಿಷಯಗಳನ್ನು ತಿಳ್ಕೊತಾ ಇರ್ತೀವಿ. ಹಾಗಾಗಿ ನಾವು ಗೊತ್ತಿಲ್ಲದಿರೋ ವಿಷಯದ ಬಗ್ಗೆ ರಿಸರ್ಚ್ ಮಾಡಿ ತಿಳ್ಕೊತಾ ಹೋಗ್ತಾ ಇದ್ರೆ ಒಂದಕ್ಕೊಂದು ಲಿಂಕು ಒಂದಕ್ಕೊಂದು ಲಿಂಕು ಅಂತಂದ್ಬಿಟ್ಟು ನಾವು ಸುಮಾರಷ್ಟು ಜ್ಞಾನವನ್ನು ತಗೊಳ್ತೀವಿ ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇವಾಗ ಗುರುವಾರ ಬೆಳಗ್ಗೆ ಇಲ್ಲಿ ಮನೆಯೆಲ್ಲ ಕಸ ಗುಡಿಸೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಟಿ ವಿ ಯೂನಿಟು ಮತ್ತು ಪಾರ್ಟಿಷನ್ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸೋಣ ಅಂತಂದ್ಬಿಟ್ಟು ಇವಾಗ ಟಿ ವಿ ಯೂನಿಟ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಗುರುವಾರ ಬೆಳಗ್ಗೆ ಪೂಜೆ ಮಾಡೋದೇನೂ ಇರೋದಿಲ್ಲ, ಒಂದು ಸ್ವಲ್ಪ ಕಸ ಗುಡಿಸೋದು ಲೇಟ್ ಆದರೂ ಪರವಾಗಿಲ್ಲ ಅಲ್ವಾ, ಹಾಗಾಗಿ ಇದನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಟಿ ವಿ ಯೂನಿಟ್ನ ಕ್ಲೀನ್ ಮಾಡ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋ ಬುದ್ಧಗಳು, ಆಮೇಲೆ ಸ್ವಲ್ಪ ಈ ಗೊಂಬೆಗಳು ಇವೆಲ್ಲ ಇತ್ತು. ಇದೆಲ್ಲ ಟಿ ವಿ ಯೂನಿಟ್ ಅಂದರೆ ಇದು ಟಿ ವಿ ಹಾಕ್ತೀವಲ್ವಾ, ಅಲ್ಲಿ ಇಡ್ಬೋದಾ ಅಂತಂದ್ಬಿಟ್ಟು ನೋಡ್ತಾ ಇದ್ದೀನಿ. ಮುಂದಕ್ಕೆ ಇನ್ನೂ ಡೆಕೋರೇಷನ್ ಮಾಡೋದಿದೆ ಅಲ್ವಾ ಮನೆಯೆಲ್ಲ, ಇಲ್ಲಿ ಇಟ್ಟರೆ ಕೆಲವೊಂದು ಐಟಮ್ಸ್ ಚೆನ್ನಾಗಿ ಕಾಣುತ್ತಾ ಅಂತಂದ್ಬಿಟ್ಟು ನೋಡ್ತಾ ಇದ್ದೀನಿ.
ಆವಾಗ ನಾನು ಮನಸ್ಸಲ್ಲಿ ಅನ್ಕೊತಾ ಇದ್ದೆ, ಮಂಜು ಟಿ ವಿ ಯೂನಿಟ್ನ ಕ್ಲೀನ್ ಮಾಡ್ತಾ ಇದೀಯಾ, ಅಷ್ಟು ಮಾಡು ಸಾಕು, ಇದ್ರ ಕಡೆ ಎಲ್ಲ ಜಾಸ್ತಿ ಗಮನ ಕೊಡೋದಕ್ಕೆ ಹೋಗಬೇಡ, ಗಮನ ಕೊಡೋ ಟೈಮ್ ಬಂದಾಗ ಗಮನ ಕೊಡು, ಇವಾಗ ಟಿ ವಿ ಯೂನಿಟ್ನ ಮಾತ್ರ ಕ್ಲೀನ್ ಮಾಡಮ್ಮ ಸಾಕು ಅಂತಂದ್ಬಿಟ್ಟು ನನ್ನ ಮನಸ್ಸು ನನಗೆ ಹೇಳ್ತಾ ಇವಾಗ ಈ ಕೆಲಸನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಒಂದಿಬ್ಬರು ಬರ್ತ್ಡೇ ವಿಶಸ್ಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಂದಿನಿ ನಾಗೇಂದ್ರ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿ ತ್ರೀಗೆ ನನ್ನ ಮಗಳು ಬರ್ತ್ಡೇ ಇದೆ, ವಿಶ್ ಮಾಡಿ ಅಂತಂದ್ಬಿಟ್ಟು. Swara, many more happy returns of the day ಅಪ್ಪ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನಿಮ್ಮ ಮಗಳ ನೇಮ್ ತುಂಬ ಚೆನ್ನಾಗಿದೆ ನಂದಿನಿ ಅವರೇ, ಸ್ವರ ತುಂಬ ಕ್ಯೂಟಾಗಿದೆ. ಹಾಗೆ ಈ ಒಂದು ಹೆಸರು ತುಂಬ ಯೂನಿಕ್ ಆಗೂ ಇದೆ. ಇದೇ ಫಸ್ಟ್ ಟೈಮ್ ನಾನು ಈ ಒಂದು ಹೆಸರನ್ನು ಕೇಳ್ತಾ ಇರೋದು. ಈ ಥರನೂ ಇಡ್ಬೋದಾ ಹೆಸರು ಹೆಣ್ಮಕ್ಳಿಗೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಹಾಗೆ ವೇದಾವತಿ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿ ತ್ರೀಗೆ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡಿ ಡಿಯರ್ ಅಂತಂದ್ಬಿಟ್ಟು. ವೇದಾವತಿ ಅವರೇ, many more happy returns of the day ಅಪ್ಪ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ಈಗ ಮೇಲ್ಗಡೆ ಟಿ ವಿ ಯೂನಿಟ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಕೆಳಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಡೈಲಿ ನಾನು ಇಲ್ಲಿ ಕೆಳಗಡೆ ಕ್ಲೀನ್ ಮಾಡ್ತೀನಿ, ಒರೆಸ್ಕೊಂಡು ಬರ್ತಾ ಇರ್ತೀನಿ. ಫ್ರಿಜ್ ಆಗಿರ್ಬೋದು, ಇಲ್ಲಿ ಟಿ ವಿ ಯೂನಿಟ್ ಹತ್ರ ಕೆಳಗಡೆ ಮತ್ತು ಟಿ ವಿ ಎಲ್ಲ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಆದರೆ ಶೋ ಪೀಸಸ್ಸು ಮತ್ತು ಅದ್ರ ಮೇಲ್ಗಡೆ ಎಲ್ಲ ಧೂಳು ಉದುರ್ಸೋದು ಇದೆಲ್ಲ ಯಾವಾಗಲಾದರೂ ಅಂದರೆ ಒಂದು ಮಂತಿಗೆ ಒಂದು ಸಲ ಈ ರೀತಿಯಾಗಿ ಮಾಡ್ತೀನಿ. ಮೊದಲೆಲ್ಲ ನಾವು ರೆಂಟ್ ಮನೆಯಲ್ಲಿದ್ದಾಗ, ಲೀಸ್ ಮನೆಯಲ್ಲಿದ್ದಾಗ ಪ್ರತಿದಿನ ಮಾಡ್ತಾಯಿದ್ದೆ. ಆವಾಗ ಮನೆ ಒಂದು ಸ್ವಲ್ಪ ಚಿಕ್ಕದಾಗಿತ್ತು, ಮನೆ ಕಸ ಗುಡಿಸೋದು ಬೇಗ ಆಗೋಗ್ತಾ ಇತ್ತು. ಇವಾಗ ಮನೆ ಒಂದು ಸ್ವಲ್ಪ ದೊಡ್ಡದಾಗಿದೆ, ಮನೆ ಕಸ ಗುಡಿಸೋಷ್ಟರಲ್ಲೇ ಟೈಮ್ ಆಗಿಬಿಟ್ಟಿರುತ್ತೆ. ಇದೆಲ್ಲ ಕ್ಲೀನ್ ಮಾಡೋದಕ್ಕೆ ಟೈಮು ಸಾಕಾಗೋದಿಲ್ಲ. ಮತ್ತು ಟಿಫನ್ ಮಾಡೋದು, ಮತ್ತು ಬೆಳಗ್ಗೆ ಪೂಜೆ ಮಾಡೋದು, ಈ ಥರ ಸಾಕಷ್ಟು ಕೆಲಸಗಳಿರುತ್ತೆ. ಹಾಗಾಗಿ ಯಾವಾಗಲಾದರೂ ತಿಂಗ್ಳಿಗೊಂದು ಸಲನೋ ಇಲ್ಲಾಂತಂದರೆ ಹದಿನೈದು ದಿನಕ್ಕೊಂದು ಸಲನೋ ಟೈಮ್ ಸಿಕ್ಕಿದಾಗ ಈ ಥರ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಇಲ್ಲಿ ಕೆಳಗಡೆ ಮಾತ್ರ ಒಂದು ಫ್ಲವರ್ ಪಾಟ್ ಇಟ್ಟಿದ್ದೀವಲ್ವ, ಅಲ್ಲಿ ಯಾರಾದರೂ ಕುತ್ಕೊತಾ ಇರ್ತಾರೆ. ನಾನು ಕಿಚನಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಹಂಗೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ನನ್ನ ತಮ್ಮ ಬಂದಾಗ ನನ್ನ ತಮ್ಮ ಮತ್ತು ನಾನು ಯಾವಾಗಲಾದರೂ ಹಿಂಗೆ ಕುತ್ಕೊತಾ ಇರ್ತೀನಿ ಅವಾಗವಾಗ. ಹಾಗಾಗಿ ಡೈಲಿ ಅದನ್ನು ಒರೆಸ್ಬಿಡ್ತೀನಿ. ಇನ್ನು ಫ್ರಿಜ್ಜು ಇದನ್ನೆಲ್ಲ ಒರೆಸ್ಬಿಡ್ತೀನಿ. ಇನ್ನು ಅವಾಗವಾಗ ಟೈಮ್ ಸಿಕ್ಕಿದಾಗ ನನಗೆ ಕೈಗೆ ಎಟ್ಕೋ ಅಷ್ಟು ಒರೆಸ್ಕೊಂಬರ್ತಾ ಇರ್ತೀನಿ. ಅಂತಂದರೆ ಜಾಸ್ತಿ ಮೇಲಕ್ಕೆಲ್ಲ ಚೇರ್ ಹಾಕ್ಕೊಂಡು ಒರೆಸೋದಕ್ಕೆ ಹೋಗೋದಿಲ್ಲ, ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ಕ್ಲೀನ್ ಮಾಡ್ತೀನಿ. ಇನ್ನು ಯಾವಾಗಲಾದರೂ ಈ ಥರ ಟೈಮ್ ಸಿಕ್ಕಿದಾಗ ನಾನು ಚೇರ್ ಹಾಕ್ಕೊಂಡು ಮೇಲಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ. ಅದು ಡೀಪಾಗೇನು ಇವತ್ತು ಕ್ಲೀನ್ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಈ ಫ್ಲವರ್ ಪಾಟುಗಳೆಲ್ಲ ನೀಟಾಗಿ ಒರೆಸಿ, ಮತ್ತು ಅಲ್ಲಿ ಶೋ ಪೀಸಸ್ ಇಡ್ತೀವಲ್ವ, ಅದೆಲ್ಲ ಅದ್ರ ಕೆಳಗಡೆ ಎಲ್ಲ ನೀಟಾಗಿ ಒರೆಸಿಡೋಣ ಅಂತಂದ್ಬಿಟ್ಟು ಒರೆಸಿಡ್ತಾ ಇದ್ದೀನಿ. ಇನ್ನು ಹಬ್ಬಗಳು ಬಂದಾಗ ಯಾವಾಗಲಾದರೂ ಇದನ್ನೆಲ್ಲ ಡೀಟೇಲಾಗಿ ಡೀಪಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಇಲ್ಲಿ ಟಿ ವಿ ಯೂನಿಟ್ ಹತ್ರ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಇವಾಗ ಪಾರ್ಟಿಷನ್ ಹತ್ರ ಈ ಫ್ಲವರ್ ಪಾಟುಗಳೆಲ್ಲ ನೀಟಾಗಿ ಒಂದ್ಸಲ ಒರೆಸಿ ಮತ್ತು ಅಲ್ಲಿ ಶೋ ಪೀಸಸ್ ಇಡೋ ಪ್ಲೇಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಕೆಳಗಡೆ ಕಾಮಧೇನು ಹಸು ಮತ್ತು ಹುರುಳಿ ಬೋಲೆಲ್ಲ ಇಡ್ತೀನಲ್ವ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ಅಂದರೆ ವಾರಕ್ಕೊಂದ್ಸಲ, ಹದಿನೈದು ದಿನಕ್ಕೊಂದ್ಸಲ ಈ ಕಾಮಧೇನು ಹಸುನೆಲ್ಲ ತೊಳಿತೀನಲ್ವ, ಆವಾಗ ಫುಲ್ ಡೀಟೇಲಾಗಿ ಕ್ಲೀನ್ ಮಾಡೇ ಮಾಡ್ತೀನಿ. ಇನ್ನು ಮೇಲಕ್ಕೆ ಮಾತ್ರ ಒಂದು ತಿಂಗಳಿಗೋ ಇಲ್ಲ ಒಂದು ಹದಿನೈದು ದಿನಕ್ಕೋ ಈ ಥರ ಟೈಮ್ ಸಿಕ್ಕಿದಾಗ, ಒಂದು ತಿಂಗಳು ಒಳಗಡೆ ಯಾವಾಗಲಾದ್ರೂ ಟೈಮ್ ಸಿಕ್ಕಿದಾಗ ಕ್ಲೀನ್ ಮಾಡ್ತೀನಿ. ಅದಕ್ಕೆ ಕೆಲವರು ಹೇಳ್ತಾ ಇರ್ತಾರಲ್ವ, ಮನೇನ ಆದಷ್ಟು ಚಿಕ್ಕದಾಗಿ ಇಟ್ಕೊಳ್ಳಿ, ಕೆಲಸಗಳು ಚಿಕ್ಕದಾಗಿರುತ್ತೆ, ಮನೇನ ಜಾಸ್ತಿ ದೊಡ್ಡದಾಗಿ ಕಟ್ಕೊಂಡಿದ್ದೀವಿ ಅಂತಂದರೆ ಮನೆ ಕೆಲಸಗಳು ಜಾಸ್ತಿ ಇರುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವ. ಈಗ ಶೋ ಪೀಸಸ್ ಎಲ್ಲ ಒರೆಸಿದ್ದಾಯಿತು. ಇವಾಗ ಶೋ ಪೀಸ್ ಇಡುವ ಪ್ಲೇಸ್ಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಸಾಕಷ್ಟು ಜನ ಈ ಪಾರ್ಟಿಷಿಯನ್ನ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ, ಮನೆಗೆ ಇದೇ ಒಂದು ಲುಕ್ಕು ಚೆನ್ನಾಗಿ ಕಾಣ್ತಾ ಇದೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನನಗೆ ಇದೊಂದು ಇಷ್ಟ ಇತ್ತು ಇಂಟೀರಿಯರ್ ಮಾಡಿಸ್ಬೇಕಾದ್ರೇ, ಹಾಗಾಗಿ ನಾನು ಇಂಟೀರಿಯರ್ ಅಣ್ಣಗೆ ಹೇಳ್ಬಿಟ್ಟು ಈ ಥರ ಮಾಡಿಸ್ಕೊಂಡಿದ್ದು. ಇನ್ನು ಈ ಶೋ ಪೀಸ್ ಇಡ್ತಾರಲ್ವ, ಇದನ್ನು ಮಾತ್ರ ಪಾಪ ಇಂಟೀರಿಯರ್ ಅಣ್ಣನೇ ಸಜೆಷನ್ ಕೊಟ್ಟಿದ್ದು. ಬರೀ ಖಾಲಿ ಇಟ್ಟರೆ ಏನು ಚೆನ್ನಾಗಿ ಕಾಣುತ್ತೆ ಅಮ್ಮ, ಈ ಥರ ಮಧ್ಯದಲ್ಲಿ ಒಂದೊಂದು ಶೋ ಪೀಸ್ ಇಡೋದಕ್ಕೆ ಮಾಡಿಕೊಡ್ತೀನಿ ಇರು, ನಾನು ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು ಆ ಅಣ್ಣನೇ ಐಡಿಯಾ ಮಾಡಿ ಈ ಒಂದು ಏನು ಫ್ಲವರ್ ಪಾಟ್ ಆಗಿರ್ಬೋದು, ಮತ್ತು ಬುದ್ಧನೆಲ್ಲ ಇಡ್ತೀನಲ್ವ ಚಿಕ್ಕದು, ಇದನ್ನೆಲ್ಲ ಆಯಣ್ಣ ಐಡಿಯಾ. ಇವಾಗ ಟಿ ವಿ ಯೂನಿಟು ಮತ್ತು ಪಾರ್ಟಿಷನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ನೀಟಾಗಿ ಮನೆಯೆಲ್ಲ ಕಸ ಗುಡ್ಸ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಈ ಫ್ರಿಜ್ಜು ಅಷ್ಟೇ ನಾನು ಡೈಲಿ ಒರೆಸ್ಕೊಂಡು ಬರ್ತಾ ಇರ್ತೀನಿ. ಒಂದೊಂದು ಸಲ ಕಸ ಗುಡಿಸಿದ್ದಾದಮೇಲೆ ಒರೆಸ್ತೀನಿ, ಒಂದೊಂದು ಸಲ ಕಸ ಗುಡಿಸೋದಕ್ಕೆ ಮುಂಚೆನೇ ಒರೆಸ್ತೀನಿ, ಆದರೆ ಡೈಲಿ ಒರೆಸ್ತಾ ಇರ್ತೀನಿ. ನೆಕ್ಸ್ಟ್ ಈಗ ಗುರುವಾರ ಸಂಜೆ ಮತ್ತೆ ನಾವು ಗಿಫ್ಟ್ ಸೆಂಟರ್ಗೆ ಬಂದಿದ್ದೀವಿ, ಇನ್ನೊಂದು ಗಿಫ್ಟ್ ತೊಗೊಂಡು ಹೋಗೋದಕ್ಕೆ. ಮನೆ ನಮ್ಮ ಪಕ್ಕದ ಮನೆಯವ್ರದ್ದು ಮಗಂದು ಬರ್ತಡೇ ಐತಲ್ವಾ, ಅವರು ಮಗಳದು ಚಿಕ್ಕ ಮಗಳು ಒಂದು ವರ್ಷದ ಮಗು ಬರ್ತಡೇ ಇತ್ತು, ಫಸ್ಟ್ ಇಯರ್ ಬರ್ತಡೇ. ಅವರು ಮತ್ತೆ ಇನ್ವೈಟ್ ಮಾಡಿದರು. ಸರಿ ನಾ ಬರೀ ಕೈಯಲ್ಲಿ ಹೋಗೋದು ಹೇಗೆ ಅಂತಂದ್ಬಿಟ್ಟು ಒಂದು ಗಿಫ್ಟ್ ಗಿಫ್ಟ್ ತೊಗೊಂಡೋಗೋಣ ಅಂತ ಅಂದ್ಕೊಂಡು ಒಂದು ಪಿಂಕ್ ಕಲರು ಡಾಲನ್ನು ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೀವಿ. ಇನ್ನು ಅವರು ಏಳು ಗಂಟೆಗೆ ಅಂತ ಹೇಳಿದರು, ಅಷ್ಟರೊಳಗಡೆ ಪಾತ್ರೆ ಎಲ್ಲ ಉಜ್ಜಿಟ್ಬಿಡೋಣ ಅಂತಂದ್ಬಿಟ್ಟು ಇವಾಗ ಪಾತ್ರೆ ಎಲ್ಲ ಉಜ್ಜಿಟ್ಟು ಆಮೇಲೆ ಬರ್ತಡೇಗೆ ಹೋದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೊಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.